ಎಸ್ ಎಫ್ ಸಿ ಅನುದಾನ ಸಮರ್ಪಕ ಹಂಚಿಕೆಯಾಗಲಿ ಸಂತೋಷ್ ಹಿರೇಮನಿ. ಮುಂಡರಗಿ ಪುರಸಭೆಯ ಎಸ್ ಎಫ್ ಸಿ ವಿಶೇಷ ಅನುದಾನ ಪಟ್ಟಣದ ಇಪ್ಪತ್ತ್ಮೂರನೇ ವಾರ್ಡುಗಳಿಗೆ ಸಮರ್ಪಕ ಹಂಚಿಕೆಯಾಗಲಿ ಎಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪುರಸಭೆಯ ಸದಸ್ಯ ಸಂತೋಷ್ ಹಿರೇಮನಿ ತಿಳಿಸಿದರು. ಈ ಕುರಿತು ಮಾತನಾಡಿದ ಅವರು, ಈಗಾಗಲೇ ಎಸ್ ಎಫ್ ಸಿ ವಿಶೇಷ ಅನುದಾನ ಸುಮಾರು ಎರಡು ಕೋಟಿ ರೂಪಾಯಿ ಮಂಜೂರಾಗಿದ್ದು, ಅದರಲ್ಲಿ ಅರವತ್ತೇಳು ಲಕ್ಷ ರೂಪಾಯಿಗಳನ್ನು ಇಪ್ಪತ್ತೆರಡನೇ ವಾರ್ಡಿಗೆ ಅತಿ ಹೆಚ್ಚು ಹಂಚಿಕೆಯಾಗಿದ್ದು, ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಕಳಿಸಲಾಗಿದ್ದು, ಮಾನ್ಯ ಮುಖ್ಯ ಅಧಿಕಾರಿಗಳು ಹಾಗೂ ಸಹಾಯಕ ಅಭಿಯಂತರರು ನಿಯಮಗಳನ್ನು ಗಾಳಿಗೆ ತೂರಿದ್ದು ಕಂಡುಬರುತ್ತದೆ. ಪುರಸಭೆ ಸದಸ್ಯರನ್ನು ಕರೆಯದೆ ತಾವೇ ಠರಾವು ಮಾಡಿಕೊಂಡಿದ್ದಾರೆ. ಇದರಿಂದ ಸಂಶಯ ವ್ಯಕ್ತವಾಗುತ್ತಿದೆ. ಸಭೆಯ ನೋಟಿಸ್ ಯಾವ ಸದಸ್ಯರು ಕೂಡ ಬಂದಿರುವುದಿಲ್ಲ. ಅಧಿಕಾರಿಗಳೇ ಕ್ರಿಯಾ ಯೋಜನೆಯನ್ನು ಮಾಡಿದ್ದು ಕಂಡುಬಂದಿದ್ದು, ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಎಸ್ ಎಫ್ ಸಿ ವಿಶೇಷ ಅನುದಾನವನ್ನು ಪಟ್ಟಣದ ಇಪ್ಪತ್ತ್ಮೂರು ವಾರ್ಡುಗಳಿಗೆ ಸರಿಯಾಗಿ ಹಂಚಿಕೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಪುರಸಭೆ ಎದುರುಗಡೆ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಕುಂದು ಕೊರತೆಗಳದವು, ಸಮಸ್ಯೆಗಳದವು, ಅದನ್ನು ಆಲಿಸ್ಬೇಕು. ಇಲ್ಲಾಂದ್ರೆ ಇಲ್ಲಿ ಲೆಕ್ಕಕ್ಕೆ ಹತ್ತಾಗಿಲ್ಲ. ಇವತ್ತು ನಮ್ಮಂಥ ಶಿಕ್ಷಣವಂತ ಸದಸ್ಯರು ಕೂಡ ಇವತ್ತು ಈ ಒಂದು ಕಾಮಗಾರಿಗಳನ್ನು ಈ ರೀತಿಯಾಗಿ ಮಾಡೋದ್ರಿಂದ ಇದನ್ನ ಒಂದು ನಮಗೆ ನೋವಿನ ಸಂಗತಿ ಆಗ್ತಾ ಇದೆ. ಜೊತೆಗೆ ಇಪ್ಪತ್ತ್ಮೂರು ವಾರ್ಡ್ ಸದಸ್ಯರು ಏನದಲ್ಲ, ಇವತ್ತು ಅವ್ರಿಗೂ ಕೂಡ ಇದನ್ನ ಸಮಪಾಲು ಸಮಪಾಲು ಅಂತಂದು ಈ ಒಂದು ಕಾಮಗಾರಿಗಳನ್ನು ತಾವು ಯುಟಿಲೈಸೇಷನ್ ಮಾಡಬೇಕು. ಇದು ನಮ್ಮ ಬೇಡಿಕೆ. ಇವತ್ತು ಯಾವುದೇ ವಾರ್ಡಿನ ಒಂದು ವಿರುದ್ಧ ಅಲ್ಲ, ಇದು ಪ್ರೆಸ್ ಮೀಟ್ ಅಂದ್ರೆ ನಮ್ದು ಯಾವುದೇ ಒಂದು ವಾರ್ಡಿನ ಅಭಿವೃದ್ಧಿ ಅಲ್ಲ, ಎಲ್ಲ ವಾರ್ಡ್ ಅಭಿವೃದ್ಧಿ ಆಗಬೇಕು ನಮ್ಮದು ಇದು ಅಜೆಂಡಾ. ಅದಕ್ಕೆ ಮಾನ್ಯ ಶಾಸಕರು ಇಪ್ಪತ್ತ್ಮೂರು ವಾರ್ಡ್ ಒಳಗೆ ತಾವು ಭೇಟಿ ನೀಡಿ ಇದ್ರ ಬಗ್ಗೆ ತಾವು ಪರಿಶೀಲನೆ ಮಾಡಬೇಕು. ಯಾರ ವಾರ್ಡ್ ಒಳಗೆ ಏನು ಸಮಸ್ಯೆಗಳದವು ತಾವು ಸರಿಯಾಗಿ ಈ ಒಂದು ಏನು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ಏನು ಪುರಸಭೆ ಅನುದಾನ ಎಸ್ ಎಫ್ ಸಿ ವಿಶೇಷ ಅನುದಾನ ಬಂದೈತಿ, ಅದು ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತಿಯೊಂದು ವಾರ್ಡಿಗೂ ಕೂಡ ಅದು ಸರಿಸಮ ಹಂಚಿಕೆ ಆಗಬೇಕು ಅನುದಾನ ಅಂತಂದು ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮುಂಡರಗಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ಸಣ್ಣ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಒಂದು ಪುರಸಭೆಗೆ ಎಸ್ ಎಫ್ ಸಿ ವಿಶೇಷ ಅನುದಾನವನ್ನು ಈ ಕ್ರಿಯಾ ಯೋಜನೆಯನ್ನು ತಡೆ ಹಿಡಿಯಬೇಕು. ಯಾಕಂದ್ರೆ ಇವತ್ತು ನಮ್ಮ ಪುರಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂತಹ ಈ ಒಂದು ಎಸ್ ಎಫ್ ಸಿ ಕ್ರಿಯಾಯೋಜನೆ ಮಂಜೂರಾತಿ ಯಾಗಿದ್ದು, ಈ ಒಂದು ವಿಶೇಷ ಎಸ್ ಎಫ್ ಸಿ ಯೋಜನೆ ಒಂದು ದುರ್ಬಳಕೆ ಆಗುತ್ತಿದ್ದು ಇದನ್ನು ತಡೆ ಹಿಡಿಯಬೇಕು. ಯಾಕಂದ್ರೆ ಇವತ್ತು ಮಾನ್ಯ ಶಾಸಕರು ತಮ್ಮ ಒಂದು ಲೆಟರ್ ಪ್ಯಾಡ್ನೊಳಗೆ ಈ ಒಂದು ಒಂದು ವಾರ್ಡಿನಲ್ಲಿ ಇಪ್ಪತ್ ಅರವತ್ತೇಳು ಲಕ್ಷ ಅನುದಾನವನ್ನು ತಮ್ಮ ಲೆಟರ್ ಪ್ಯಾಡಿನಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳವರಿಗೆ ಅನುಮೋದನೆಯಾಗಿ ಸಲ್ಲಿಸಿದ್ದಿರುತ್ತದೆ. ಜೊತೆಗೆ ಮಾನ್ಯ ಶಾಸಕರು ಈ ಒಂದು ಕ್ರಿಯಾ ಯೋಜನೆಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರ ಮುಖಾಂತರವಾಗಿ ಈ ಒಂದು ಎಸ್ ಎಫ್ ಸಿ ವಿಶೇಷ ಅನುದಾನವನ್ನು ಎಲ್ಲ ಇಪ್ಪತ್ತ್ಮೂರು ಅದರಲ್ಲಿ ಇಪ್ಪತ್ತೆರಡು ವಾರ್ಡ್ಗಳಿಗೆ ತಾರತಮ್ಯ ರೀತಿಯಿಂದ ತಾವು ಒಂದು ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದು, ಇದು ನಮಗೆ ಒಂದು ದುರ್ದೈವದ ಸಂಗತಿಯೂ ಹೌದು. ಇವತ್ತು ಮಾನ್ಯ ಶಾಸಕರು ತಮ್ಮ ಒಂದು ಲೆಟರ್ ಒಳಗೆ ಸಂಪೂರ್ಣವಾಗಿ ಒಂದು ಮುಂಡರಗಿ ಪುರಸಭೆ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಮ್ಮ ಸಹಕಾರ ಯಾವತ್ತೂ ಇದೆ. ಆದರೆ ಮಾನ್ಯ ಶಾಸಕರು ಕೇವಲ ಒಂದೇ ವಾರ್ಡಿಗೆ ಅರವತ್ತೇಳು ಲಕ್ಷ ತಮ್ಮ ಸ್ವತಃ ತಮ್ಮ ಲೆಟರ್ ಪ್ಯಾಡಿನಲ್ಲಿ ಈ ಒಂದು ಎಸ್ ಎಫ್ ಸಿ ವಿಶೇಷ ಅನುದಾನವನ್ನು ಹಾಕಿದ್ದು, ಇದನ್ನು ನಾನು ಖಂಡನೆ ಮಾಡ್ತೀನಿ ಈ ಮಾಧ್ಯಮದವರ ಮೂಲಕ. ಇವತ್ತು ಪ್ರತಿಯೊಂದು ವಾರ್ಡಿನಲ್ಲಿ ಅನೇಕ ಸಮಸ್ಯೆಗಳು ಕಂಡು ಬರ್ತಿದ್ದು, ಮಾನ್ಯ ಶಾಸಕರು ಈ ಒಂದು ಎಸ್ ವಿಶೇಷ ಎರಡು ಕೋಟಿ ಪುರಸಭೆಯ ಅನುದಾನವನ್ನು ತಾವು ಜಿಲ್ಲಾಧಿಕಾರಿಗಳಿಗೆ ಅನುಮೋದನೆ ಮಾಡಿದ್ದು, ನಾನು ಇದನ್ನು ಖಂಡನೆ ಮಾಡ್ತೀನಿ ಮಾನ್ಯ ಶಾಸಕರಿಗೆ. ಇವತ್ತು ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮನ್ನು ಯಾವ ರೀತಿಯಾಗಿ ಜನರು ಆರಿಸಿ ಕಳಿಸ್ತಾರೆ ಅಂದರೆ ಸಮಭಾವ ಸಮಪಾಲು ಅಂತಂದು ಈ ಒಂದು ನಾಣ್ಣುಡಿ ಮೂಲಕ ತಾವು ಹೋಗಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ಒಂದು ಪ್ರತಿ ಒಂದು ವಾರ್ಡಿನಲ್ಲಿ ಇವತ್ತು ಗೆದ್ದು ಬಂದಿದ್ದಾರೆ, ಅಂಥವರಿಗೆ ಆದ್ಯತೆ ಕೊಡಬೇಕು. ಯಾರ್ದೋ ಒಂದು ಒತ್ತಡಕ್ಕೆ ಮಣಿದು ತಾವು ಯಾವತ್ತೂ ಈ ಒಂದು ಅನುದಾನವನ್ನು ಹಾಕುವಂಥ ರೀತಿ ನೋಡಿದರೆ ನನಗೆ ಈ ಒಂದು ಮಾಧ್ಯಮ ಮುಖಾಂತರ ನಾನು ಖಂಡನೆ ಮಾಡ್ತೀನಿ ಮಾನ್ಯ ಚಂದ್ರು ಲಮಾಣಿ ಸರ್ ಅವರಿಗೆ. ನೋವು ತೋಡ್ಕೊಳ್ತಾ ಇದ್ದೇನೆ ಅಂದರೆ ನನ್ನ ವಾರ್ಡಿನಲ್ಲಿ ಇವತ್ತು ಈ ಒಂದು ಅಭಿವೃದ್ಧಿ ಕೂಡ ಕಂಡಿಲ್ಲ. ಅದಕ್ಕಾಗಿ ನಮ್ಮ ಎಸ್ ವಿಶೇಷ ಎಸ್ ಎಫ್ ಸಿ ಅನುದಾನ ಏನಿದೆ ಅದು ಪ್ರತಿಯೊಂದು ವಾರ್ಡ್ಗಳಿಗೆ ಅದನ್ನು ಯುಟಿಲೈಸೇಷನ್ ಆಗಬೇಕು. ತಾವು ಒಂದು ವೇಳೆ ಈ ಒಂದು ಅನುದಾನವನ್ನು ರದ್ದು, ಈ ಒಂದು ಈ ಒಂದು ಕಾಮಗಾರಿಗಳನ್ನು ತಾವು ಕೊಟ್ಟಿರ್ತಕ್ಕಂಥ ಲೆಟರ್ ಪ್ಯಾಡ್ನಲ್ಲಿ ಕಾಮಗಾರಿಯನ್ನು ರದ್ದು ರದ್ದು ಮಾಡದೇ ಇದ್ರೆ ನಾನು ಪುರಸಭೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ನನ್ನ ಒಂದು ವಾರ್ಡಿನ ಶ್ರೇಯಾಭಿವೃದ್ಧಿಗೆ ನಾನು ಶ್ರಮಿಸ್ತಾ ಇದ್ದೇನೆಂದು ಈ ಮೂಲಕ ನಾನು ಮಾಧ್ಯಮಕ್ಕೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಪುರಸಭೆ ಸದಸ್ಯನಾಗಿ ಮತ್ತು ಶಿರಹಟ್ಟಿ ಮತಕ್ಷೇತ್ರದ ಒಬ್ಬ ಪರಾಜಿತ ಅಭ್ಯರ್ಥಿಯಾಗಿದ್ದು, ನಮ್ಮ ವಾರ್ಡಿನಲ್ಲಿಯೇ ಎಸ್ ಎಫ್ ಸಿ ಅನುದಾನ ಇಲ್ಲ ಅಂದ್ರೆ ಅದು ನಮಗೆ ಬಹಳ ನೋವಿನ ಸಂಗತಿ. ದಯವಿಟ್ಟು ಮಾನ್ಯ ಶಾಸಕರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ತಾವು ದಯವಿಟ್ಟು ಇದರ ಬಗ್ಗೆ ಹೆಚ್ಚು ಒಲವು ತೋರಿ ಇವತ್ತು ಎಲ್ಲ ಸದಸ್ಯರನ್ನು ಒಳಗೊಂಡು ತಾವು ಕೂಡ ಒಂದು ಪುರಸಭೆ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಂತಂದು ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಅದು ಎಸ್ ಎಸ್
ಸರ್, ಈಗ ಅದು ಎಸ್ ಎಫ್ ಪಿ ಅನುದಾನ ಅಂದ್ರೆ ಎಲ್ಲ ಸದಸ್ಯರಿಗೂ ಸಮವಾಗಿ ಬರುತ್ತೆ ಸರ್ ಅದೀಗ?
ಹೌದ್ರಿ, ಎಲ್ಲ ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ಅದು ಅನ್ವಯ ಆಗುತ್ತೆ. ಇವತ್ತು ವಿಶೇಷ ಅನುದಾನ ಅಂದ್ರೆ ಅದು ನಮ್ಮ ಸರ್ಕಾರದಿಂದ ಮಂಜೂರಾತಿಯಾಗಿ ಬಂದದ್ದು. ಇದು ವಿಶೇಷ ಎಸ್ ಎಫ್ ಸಿ ಅನುದಾನ ಎರಡು ಕೋಟಿ ರೂಪಾಯಿ.
ಈಗ ಗ್ರಾಮ ಪಂಚಾಯತ್ ಒಳಗೆ ಹದಿನೈದು ಹಣಕಾಸು ಯಾವ ರೀತಿ ಇರುತ್ತೆ ಆ ರೀತಿ ಈಗ ಅದು ಎಲ್ಲ ಮೆಂಬರಿಗೂ ಹಂಚಿಕೆ ಆಗುತ್ತೆ ಅದು.
ಹೌದು, ಹಂಚಿಕೆ ಆಗ್ಬೇಕು. ಈಗ ಪ್ರತಿಯೊಬ್ಬರು ಕೂಡ ತಮ್ಮ ಮತದಿಂದ ಆರಿಸಿ ಬಂದಿರ್ತಾರೆ. ಇವತ್ತು ವಾರ್ಡಿನಲ್ಲಿ ಅಭಿವೃದ್ಧಿ ಆಗಲಿಲ್ಲ ಅಂದ್ರೆ ನಮಗೆ ಸಾರ್ವಜನಿಕರು ಹಿಡಿಶಾಪ ಹಾಕ್ತಾರೆ. ಅದಕ್ಕಾಗಿ ಪ್ರತಿಯೊಂದು ವಾರ್ಡ್ಗಳಿಗೆ ಎಸ್ ಎಫ್ ಸಿ ಅನುದಾನ ಅದು ಬಳಕೆ ಆಗಬೇಕು. ನಮ್ದು ಇದು ಶ
ಈಗ ಬಂದಿರತಕ್ಕಂಥ ಅನುದಾನ ಎಷ್ಟು ವಾರ್ಡಿಗೆ ಬಳಕೆ ಮಾಡಿದ್ದಾರೆ ಸದ್ಯ ಸರ್ ಈಗ?
ಈ ಸದ್ಯ ಈಗ ಇರ್ತಕ್ಕಂಥ ಎಸ್ ಎಫ್ ಸಿ ಅನುದಾನವನ್ನು ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಅಷ್ಟೇ ಶಾಸಕರು ಹಾಕಿದ್ದಾರೆ. ಯಾಕೆ ಗೊತ್ತಾಗ್ತಾ ಇಲ್ಲ ಇವತ್ತು?
ಒಟ್ಟು ಎರಡು ಕೋಟಿನ ಇಪ್ಪತ್ತೆರಡನೇ ವಾರ್ಡಿಗೆ ಹಾಕಿದ್ದಾರೆ.
ಇಲ್ಲ ಇಲ್ರಿ, ಅದು ಎರಡು ಕೋಟಿ ರೂಪಾಯಿದೊಳಗೆ ಅರವತ್ತೇಳು ಲಕ್ಷ ಇಪ್ಪತ್ತೆರಡನೇ ವಾರ್ಡ್ ಹಾಕಿದ್ದಾರೆ.
ಹಾಂ.
ಇದು ಯಾಕೋ ನನಗೆ ಸಮಂಜಸ ಆಗ್ತಾ ಇಲ್ಲ. ಯಾಕ ಒಂದು ಒಂದೇ ವಾರ್ಡಿಗೆ ನೀವು ಆದ್ಯತೆ ಕೊಡ್ತೀರಿ?
ಎಷ್ಟನೇ ವಾರ್ಡ್ ಸರ್ ಅದು?
ನಾವು ಇಪ್ಪತ್ತ್ ಮೂರು ವಾರ್ಡ್ ಮೆಂಬರ್ಸ್ ಅದೀವಿ, ಅದಕ್ಕೆ ಒಂದೇ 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 ವಾರ್ಡಿಗೆ ಯಾಕೆ ನೀವು ಅಷ್ಟು ತಾರತಮ್ಯ ಮಾಡ್ತೀರಿ ಅನ್ನೋದು ಈ ಮೂಲಕ ನಾನು
ಎಷ್ಟನೇ ವಾರ್ಡ್ ರೀ ಅದು ಈಗ ಹಾಕ್ಯಾರ?
ಇದು ಇಪ್ಪತ್ತೆರಡನೇ ವಾರ್ಡ್ ಸರ್.
ಅಲ್ಲ ಅಲ್ಲ, ಈಗ ಹಾಕಿರೋ ಇಪ್ಪತ್ತೆರಡನೇ ವಾರ್ಡಿಗೆ ಹಾಕ್ಯಾರ ರೀ.
ಇಪ್ಪತ್ತೆರಡನೇ ವಾರ್ಡಿಗೆ ಅರವತ್ತೇಳು ಲಕ್ಷ ರೂಪಾಯಿ ಮಾನ್ಯ ಶಾಸಕರು ಹಾಕ್ಯಾರ ಅಂದ್ರೆ ನನಗೆ ಇದು ನೋವಿನ ಸಂಗತಿ. ಯಾಕಂದ್ರೆ ನಾವು ಕೂಡ ಇದರಲ್ಲಿ ಸದಸ್ಯರಾಗಿವಿ, ನಾವು ಕೂಡ ಗೌರವಯುತವಾಗಿ ಇವತ್ತು ಸಾರ್ವಜನಿಕರಿಗೆ ಸೇವೆ ಮಾಡ್ಬೇಕಂತ ಬಂದೀವಿ. ಅದಕ್ಕಾಗಿ ಮಾನ್ಯ ಶಾಸಕರು ಇವತ್ತು ಯಾವುದೇ ಒಂದು ವಾರ್ಡಿಗೆ ಆ ಒಂದು ಏನು ಅನುದಾನವನ್ನು ಹಾಕ್ಯಾರ ಅದನ್ನು ಹಿಂಪಡೆದು ಪ್ರತಿ ಇಪ್ಪತ್ತ್ಮೂರು ವಾರ್ಡಿಗೆ ಅದನ್ನು ಬಳಕೆ ಆಗ್ಬೇಕಂತಂದು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು ಮುಖ್ಯಾಧಿಕಾರಿಗಳು ಕೂಡ ಕಾಯಂ ಆಗಿ ಇಲ್ಲಿ ಮುಖ್ಯಾಧಿಕಾರಿಗಳು ಕೂಡ ಇಲ್ಲ. ನಾವು ಈ ಒಂದು ಕಾಮಗಾರಿ ಬಗ್ಗೆ ಕೇಳಕ್ ಹೋದ್ರೆ ಆ ಒಂದು ಕಾಮಗಾರಿ ಬಗ್ಗೆ ಮಾಹಿತಿನೇ ಮುಖ್ಯಾಧಿಕಾರಿಗಳಿಗಿಲ್ಲ. ಅದರ ಜೊತೆಗೆ ಸಹಾಯಕ ಅಭಿಯಂತರರು ಕೂಡ ಸರಿಯಾಗಿ ಫೋನ್ ಎತ್ತಾ ಇಲ್ಲ. ಇದರ ಜೊತೆಗೆ ನಾವು ಯಾರನ್ನ ಅಧಿಕಾರಿಗಳಿಗೆ ಕೇಳಬೇಕು ಅನ್ನೋದು ಇಲ್ಲಿ ಒಂದು ಪ್ರಶ್ನೆ ಆಗಿದೆ. ಅದರ ಜೊತೆಗೆ ಇವತ್ತೇನಪ್ಪ ಅಂತಂದ್ರೆ ಮುಂಡರಗಿ ಪುರಸಭೆಯಲ್ಲಿ ಕುಂದು ಕೊರತೆಗಾಗಿಯೇ ಮುಖ್ಯಾಧಿಕಾರಿಗಳನ್ನು ಕಾಯಮಾಗಿ ನೇಮಕಗೊಳ್ಳಬೇಕು. ಅದು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ನಗರಾಭಿವೃದ್ಧಿ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇದು.